ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜನವರಿ ಹನ್ನೆರಡು ಹದಿಮೂರರಿಂದ ಶುರುವಾಗಿದೆ Mahakumbh Prayagraj ನಲ್ಲಿ. ಕಳೆದ ಎರಡು ವರ್ಷಗಳಿಂದ ಅದರ ತಯಾರಿ ನಡೀತಾ ಇದೆ. ನದಿಗೆ ಮಾಡಬಹುದಾದಂಥ ಎಲ್ಲ ಜೀರ್ಣೋದ್ಧಾರ ಕೆಲಸಗಳನ್ನು ಮಾಡಲಾಗಿದೆ. ಪ್ರತಿ ದಿವಸ ಸಂಜೆ ಐದು ಗಂಟೆ ಮೇಲೆ ಯಾರಿಗೂ ಅನುಮತಿಯನ್ನು ಕೊಡೋದಿಲ್ಲ ಒಳಗಡೆ. ಶುದ್ಧೀಕರಣ ಕಾರ್ಯ ರಾತ್ರಿ ಎಲ್ಲ ನಡೆಯುತ್ತೆ. ಯಾರಿಗೂ ತೊಂದರೆ ಕೊಡಲಾರದ ಹಾಗೆ ಎಲ್ಲ ಕೆಲಸಗಳನ್ನು ಸಾಂಗೋಪಾಂಗವಾಗಿ YogiAdityanath ನಿರ್ವಹಿಸ್ತಾ ಇದ್ದಾರೆ. ಇನ್ನೇನು ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ದಿವಸ ಮುಗಿದು ಹೋಗತ್ತೆ. ಅಷ್ಟರಲ್ಲಿ ಪರಿಸರ ಮಾಲಿನ್ಯ ಮಂಡಳಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ ಒಂದು ವರದಿಯನ್ನು ಕೊಡತ್ತೆ ನಾಲ್ಕು ದಿವಸಗಳ ಕೆಳಗೆ. ಏನಂತ ನೀವು ಕೇಳಿದರೆ ಅಸಹ್ಯ ಪಟ್ಟು ಬಿಡ್ತೀರಿ, ಆ ರೀತಿಯಾದಂಥ ವರದಿಯನ್ನು ಕೊಡತ್ತೆ. ಕಳೆದ ಡಿಸೆಂಬರ್ನಲ್ಲಿ ಒಂದು ಎನ್ ಜಿ ಒ ಹಾಕಿದಂಥ ಕೇಸು, ಅದರ ಕುರಿತಾಗಿ ತನಿಖೆ ಮಾಡುವಂತ ಇವ್ರಿಗೆ ಹೇಳಲಾಗಿದೆ ಮಂಡಳಿಗೆ. ಅವರು ವರದಿಯನ್ನು ತನಿಖೆಯನ್ನು ಮಾಡ್ತಾರೆ. ಮಾಡಿ ಹೇಳ್ತಾರೆ, ಈ ನೀರು ಆಚಮನ ಮಾಡಲಿಕ್ಕೂ ಯೋಗ್ಯವಲ್ಲ, ಸ್ನಾನಕ್ಕಂತೂ ಯೋಗ್ಯ ಅಲ್ವೇ ಅಲ್ಲ, ಇದರಲ್ಲಿ ಮಲದಲ್ಲಿರುವಂಥ ಬ್ಯಾಕ್ಟೀರಿಯಾಗಳಿದಾವೆ ಅನ್ನುವಂಥ ಒಂದು ವರದಿಯನ್ನು ಕೊಟ್ಬಿಡ್ತಾರೆ. ನೋಡಿ ಎಂಥ ಶಾಪ ನೋಡ್ರಿ ಇದು. ಐವತ್ತು ಕೋಟಿ ಜನ ಸ್ನಾನ ಮಾಡಿ ಬಂದಿದ್ದಾರೆ ರೀ. ಒಬ್ಬರೇ ಒಬ್ಬರಿಗೆ ಸ್ಕಿನ್ ಡಿಸೀಸ್ ಆಗಿಲ್ಲ, ಒಬ್ಬರೇ ಒಬ್ಬರಿಗೆ ವಾಟರ್ ಬಾರ್ನ್ ಡಿಸೀಸ್ ಆಗಿಲ್ಲ, ಒಬ್ರಿಗೆ ಒಬ್ಬರಿಗೆ ಡಯರಿಯಾ, ಆಮಶಂಕೆ, ಭೇದಿ ಏನೂ ಆಗಿಲ್ಲ, ಯಾರೂ ಆಸ್ಪತ್ರೆ ಹತ್ರ ಸುಳಿದಾಡಿಲ್ಲ, ಎಲ್ಲಿಯೂ ಸಮಸ್ಯೆ ಉದ್ಭವ ಆಗಿಲ್ಲ. ಆದರೆ ವರದಿ ಹೇಳುತ್ತೆ ಈ ನೀರಿನಲ್ಲಿ ಮಲದಲ್ಲಿರಬಹುದಾದಂಥ ಬ್ಯಾಕ್ಟೀರಿಯಾಗಳಿವೆ. ಯಾರಾದರೂ ಗಾಬರಿ ಪಡಬಹುದಾದಂಥ ವಿಚಾರ, ಯಾರಾದರೂ ದಿಕ್ಕೆಟ್ಟು ಹೋಗುವಂಥ ವಿಚಾರ, ಹೋಗಲಿಕ್ಕೆ ಆಲೋಚನೆ ಮಾಡಬಹುದಾದಂಥ ವಿಚಾರ. ಯಾವ ಗಂಗೆ ಯಾವ ಯಮುನೆ ಶುದ್ಧ ಅಂತ ನಾವು ತಲೆತಲಾಂತರದಿಂದ ನಂಬ್ಕೊಂಡು ಬಂದಿದ್ದೀವೋ, ಗಂಗೆ ಯಮುನೆಯ ಭರತಕ್ಕೆ ಎಂಥ ಸೆಳವುನಲ್ಲಿ ಸೆಳವಿದೆ ಅಂದರೆ, ಎಂಥ ಪ್ರದೂಷಣ ಇದ್ದರೂ ಅದನ್ನು ನಿರ್ಮೂಲನ ಮಾಡುವಂಥ ಶಕ್ತಿಯನ್ನು ಆ ಗಂಗಾ ಮಾತೆ ಹತ್ರ ಇದೆ ಅಂತ ನಾವು ಪರಿಭಾವಿಸಿರ್ತೀವೋ ಅಂಥದ್ರಲ್ಲಿ ಲ್ಯಾಬ್ ರಿಪೋರ್ಟ್ ಮೂಲಕ ಇವರು ಹೇಳ್ತಾರೆ. ಆವಾಗ AjaykumarSonkar ಅನ್ನುವಂಥ ಒಬ್ಬ ಗಣ್ಯ ವಿಜ್ಞಾನಿ, ಆತ ತಕ್ಷಣ ಹೋಗಿ ಇದೇ ಪ್ರಯಾಗರಾಜನ ಅರೇಲ್ ಘಾಟಿಗೆ ಹೋಗ್ತಾರೆ, ಸಂಗಮ್ ನೋಸ್ಗೆ ಹೋಗ್ತಾರೆ, ಉಳಿದ ಮೂರು ಘಾಟ್ಗಳಿಗೆ ಹೋಗ್ತಾರೆ. ಐದು ಘಾಟ್ಗಳಿಗೆ ಹೋಗಿ ವಾಟರ್ ಸ್ಯಾಂಪ್ಲಿಂಗನ್ನು ತರ್ತಾರೆ. ವಾಟರ್ ಸ್ಯಾಂಪ್ಲಿಂಗ್ ಈತ ಜನವರಿ ಹನ್ನೆರಡನೇ ತಾರೀಕು ಒಂದು ವರದಿಯನ್ನು ಮಾಡಿರ್ತಾರೆ. ಆವಾಗ ಇದೇ ರೀತಿಯದಾಗಿ ಎಲ್ಲ ಕಡೆ ನೀರನ್ನು ಸ್ಯಾಂಪಲ್ ತೆಗೆದುಕೊಂಡು ಬಂದು ನೀರಿನ ಪ್ಯಾರಾಮೀಟರ್ಗಳನ್ನು ತೊಗೊಂಡಿರ್ತಾರೆ. ಪಿ ಹೆಚ್ ವ್ಯಾಲ್ಯೂ ಎಷ್ಟಿದೆ, ಅದರಲ್ಲಿ ಬ್ಯಾಕ್ಟೀರಿಯಾ ಪ್ರಮಾಣ ಇದೆಯಾ ಇಲ್ವಾ, ನೀರು ಅಲ್ಕಲೈನ್ ಇದೆಯಾ ಅಸಿಡಿಕ್ ಇದೆಯಾ, ಎಲ್ಲವನ್ನ ಪ್ರಯೋಗ ಮಾಡಿ ಇದು ಆಚಮನಕ್ಕೂ ಯೋಗ್ಯ. ಆಚಮನ ಅಂದರೆ ಕುಡಿಲಿಕ್ಕೆ ಸ್ನಾನಕ್ಕೂ ಯೋಗ್ಯ, ಪಾಟೇಬಲ್ ವಾಟರ್ ಅಂತ ಅವತ್ತು ಅವರು ಸ್ಪಷ್ಟವಾಗಿ ದೃಢೀಕರಣ ಪಡಿಸಿರ್ತಾರೆ. ಯಾವಾಗ ಈ ರೀತಿಯ ವರದಿ ಬರುತ್ತೋ ಅವರು ದಿಕ್ಕೆಟ್ಟು ಹೋಗ್ತಾರೆ. ಏನ್ರಿ ಇದು, ಇದ್ದಕ್ಕಿದ್ದಾಗಿ ಈ ರೀತಿ ವರದಿ ಬಂದ್ಬಿಟ್ಟಿದೆ, ಹಾಗಾದರೆ ಇಷ್ಟು ಜನ ಬಂದು ಹೋದ ತಕ್ಷಣ ನೀರು ಸಂಪೂರ್ಣವಾಗಿ ಕಲುಷಿತಗೊಂಡ್ಬಿಡ್ತಾ? ಗಾಬರಿಯಾಗಿ ಆತಂಕದಿಂದ ಮತ್ತೆ ಬರ್ತಾರೆ. ಬಂದು Prayagrajನಲ್ಲಿ ನಾನು ಹೇಳಿದ ಜಾಗಗಳಲ್ಲಿ ಎಲ್ಲ ಸ್ಯಾಂಪ್ಲಿಂಗ್ ಮಾಡ್ತಾರೆ, ನೋಡ್ತಾರೆ, ನೀರಿನ ಪ್ರಮಾಣ ಕೆಳಗಿಳಿದಿದೆ. ನೀರು ನೋಡಿದರೆ ಒಳ್ಳೆ ಯಾವ ರೀತಿ ಕಾಣ್ತಾ ಇದೆ ಅಂದರೆ ಕಾಲುವೆ ರೀತಿ ಕಾಣ್ತಾ ಇದೆ. ಚಪ್ಪಲಿಗಳನ್ನು ಬಿಸಾಕಿದ್ದಾರೆ, ಬಟ್ಟೆಗಳನ್ನು ಅಲ್ಲಲ್ಲಿ ಬಿಸಾಕಿದ್ದಾರೆ, ಹೂವುಗಳನ್ನು ಬಿಸಾಕಿದ್ದಾರೆ, ನೀರಿನ ಪ್ರಮಾಣ ಕೆಳಗಿಳಿದಿದೆ. ಹಾಗಾದರೆ ಬಹುಶಃ ನೀರು ಸಂಪೂರ್ಣವಾಗಿ ಹಾಳಾಗಿದೆ ಅನ್ನುವಂಥ ನಂಬಿಕೆಯೊಂದಿಗೆ ಅವರು ಸ್ಯಾಂಪಲನ್ನು ಎತ್ಕೊಂಡ್ಬರ್ತಾರೆ. ಎತ್ಕೊಂಬಂದು ತಮ್ಮ ಲ್ಯಾಬ್ನಲ್ಲಿ ಎಲ್ಲ ಕಡೆ ತೊಗೊಂಬರ್ತಾರೆ. ಸಂಗಮ್ ನೋಸ್ ಅಂತೇನಿದೆಯಲ್ಲ ಅಲ್ಲಿ ತೊಗೊಂಬರ್ತಾರೆ, ಈ ಕಡೆ ಅರೇಲ್ ಘಾಟಲ್ಲಿ ತರ್ತಾರೆ, ಉಳಿದ ಮೂರು ಘಾಟ್ಗಳಿಗೆ ಹೋಗ್ತಾರೆ. ಎಲ್ಲಿ ಜನನಿಬಿಡ ಪ್ರದೇಶ ಇದೆಯೋ ಆ ಪ್ರದೇಶದಲ್ಲಿ ಎಲ್ಲಿ ಕಲುಷಿತವಾಗಿದೆ ಅಂತ ಅನ್ಸತ್ತೋ, ಮಾಲಿನ್ಯಗೊಂಡಿದೆ ಅನ್ಸತ್ತೋ ಅಂಥ ನೀರನ್ನೇ ಹೆಕ್ಕಿ ತೆಗೆದುಕೊಂಡು ಬರ್ತಾರೆ. ಆದರೆ ಅವರು ಬಹಳ ಅಚ್ಚರಿ ಕಾದಿರುತ್ತೆ. ಏನು ಅಚ್ಚರಿ ಕಾದಿರುತ್ತೆ ಅಂದರೆ, ಅದರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರೋದಿಲ್ಲ, ಅದರಲ್ಲಿ ಆರ್ಗ್ಯಾನಿಕ್ ಆಸಿಡ್ ಇರೋದಿಲ್ಲ, ಪಿ ಹೆಚ್ ವ್ಯಾಲ್ಯೂ ಎಂಟಕ್ಕಿಂತ ಜಾಸ್ತಿ ಇರ್ತದೆ, ವಾಟರ್ ಪ್ಯಾರಾಮೀಟ್ರು ಭಾಳ ಸೊಗಸಾಗಿರ್ತದೆ, ಇಡೀ ನೈಟ್ರೋಜನ್ ಟೆಸ್ಟ್ ಮಾಡಲಾಗತ್ತೆ, ಅಮೋನಿಯಾ ಟೆಸ್ಟ್ ಮಾಡಲಾಗತ್ತೆ, ಎಲ್ಲ ಟೆಸ್ಟ್ ಮಾಡಿದ ಮಾಡಲಾಗಿ ಇದು ಪಾಟೇಬಲ್ ವಾಟರ್ ಅಂತಾಗತ್ತೆ. ಇದು ಅಸಿಡಿಕ್ ಅಲ್ಲ, ಅಲ್ಕಲೈನ್ ವಾಟರ್ ಅಂತಾಗತ್ತೆ. ಇಷ್ಟೆಲ್ಲ ಜನ ಬಳಸಿದರೂ ಕೂಡ ನೀರು ಇನ್ನೂ ಪರಿಶುದ್ಧವಾಗಿಯೇ ಇದೆ. ಅದೇ ಈ ಗಂಗೆಯ ಮತ್ತು ಯಮುನೆಯ ಮಹಾತ್ಮೆ ಅಂತ. ಇದಕ್ಕೆ ಕಾರಣವನ್ನು ಅವರು ವೈಜ್ಞಾನಿಕವಾಗಿ ಹೇಳ್ತಾರೆ. ಏನಂತಾರೆ ಅಂತಂದರೆ, ಯಾವಾಗ ಬ್ಯಾಕ್ಟೀರಿಯಾಗಳು ಹುಟ್ಕೋತಾವು, ತುಂಬ ಜನ ಬಂದು ಸ್ನಾನ ಮಾಡಿ, ಗಲೀಜು ಮಾಡಿ, ಅಲ್ಲಿ ಬಟ್ಟೆಗಳನ್ನು ಹಾಕಿ, ಪಾದರಕ್ಷೆಗಳನ್ನ ಹಾಕಿ ಎಲ್ಲ ರೀತಿಯ ಪ್ರದೂಷಣ ಮಾಡಿದ ಸಂದರ್ಭದಲ್ಲಿ ಬ್ಯಾಕ್ಟೀರಿಯಾ ಫೇಸ್ ಅಂತ ಬಂದು ಉಳಿದ ಬ್ಯಾಕ್ಟೀರಿಯಾಗಳನ್ನು ಸಾಯಿಸತ್ತೆ, ಬ್ಯಾಕ್ಟೀರಿಯಾಗಳನ್ನು ನಿಯಂತ್ರಣ ಮಾಡುತ್ತೆ. ಈ ಬ್ಯಾಕ್ಟೀರಿಯಾ ಫೇಸ್ನಿಂದಾಗಿ ಯಾವ ವಾಟರ್ ಬೌಂಡ್ ಡಿಸೀಸ್ಗಳಾಗಬೇಕೋ ಅವು ಯಾವ ಡಿಸೀಸ್ಗಳು ಬರಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅವ್ರು ಹೇಳ್ತಾರೆ, ಒಂದು ವೇಳೆ ಹಾಗೇನಾದರೂ ಆ ರೀತಿಯ ಬ್ಯಾಕ್ಟೀರಿಯಾಗಳು ಇದ್ದಿದ್ದೇ ಆದರೆ ನಾನು ತಂದಂಥ ಸ್ಯಾಂಪಲ್ ನೀರಿನಲ್ಲಿ ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲ ಆಸ್ಪತ್ರೆಗಳಲ್ಲಿ, ದವಾಖಾನೆಗಳಲ್ಲಿ ಜನ ಚರ್ಮ ವ್ಯಾಧಿಯಿಂದ ನರಳ್ತಾ ಇರುವಂಥ ಜನರ ಕ್ಯೂ ನೋಡಬೇಕಾಗಿತ್ತು. ಏಕೆಂದರೆ ಐವತ್ತು ಕೋಟಿ ಜನ ಹೋಗಿದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ. ಅದರಲ್ಲಿ ಮಹಿಳೆಯರು ಮಕ್ಕಳು ತುಂಬ ಜಾಸ್ತಿ ಇದ್ದಾರೆ. ಚರ್ಮ ವ್ಯಾಧಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇರಲಿಲ್ಲ, ಡಯರಿಯಾದಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ, ವಾಟರ್ ಬಾಂಡ್ ಡಿಸೀಸ್ಗಳಾಗ್ತಾಯಿದ್ವು. ಇವತ್ತಿನವರೆಗೂ ಒಂದೇ ಒಂದು ಕಡೆ ಯಾವುದೇ ಆಸ್ಪತ್ರೆಯಲ್ಲಿ ಈ ರೀತಿ ವರದಿ ಬಂದಿಲ್ಲ ಅಂದರೆ ಅದೇ ಆ ನೀರಿನ ಪರಿಶುದ್ಧತೆಗೆ ದೃಢೀಕರಣ. ಆದರೆ ವೈಜ್ಞಾನಿಕ ಆಗಿ ವಿಜ್ಞಾನಿಯಾಗಿ ನಾನು ಈ ಸ್ವತಃ ಸ್ಯಾಂಪ್ಲಿಂಗ್ ಮಾಡಿದ್ರಿಂದ ನನ್ನ ಬಳಿ ವರದಿಗಳಿದ್ದಾವೆ, ಯಾರು ಬೇಕಾದರೂ ಬಂದು ನೋಡ್ಕೋಬೋದು ಅಂತ AjaykumarSonkar ಹೇಳ್ತಾ ಇದ್ದಾರೆ. ಎ ಎನ್ ಐ ಇಂಥದ್ದೊಂದು ಅದ್ಭುತವಾದಂಥ ಕೆಲಸವನ್ನು ಮಾಡಿದೆ. ಏಕೆಂದರೆ ಈ ದೇಶದ ಜನರಿಗೆ ಈ ರೀತಿ ಸುಳ್ಳು ವದಂತಿಗಳನ್ನು ಹರಡಿಸುವ ಮೂಲಕ ಜನರ ಹಾದಿ ತಪ್ಪಿಸುವ ಕೆಲಸ ನಿರಂತರವಾಗಿ ನಡೀತಾ ಇರ್ತದೆ. ವಿಪಕ್ಷಗಳು ಇಂಥ ಅವಕಾಶಕ್ಕಾಗಿ ಕಾಯ್ತಾ ಇರ್ತವೆ. ಹೇಗಾದರೂ ಮಾಡಿ ಜನ ಅಲ್ಲಿ ಹೋಗಬಾರದು, ಅದು ಯಶಸ್ವಿ ಆಗಬಾರದು ಅಂತ ಅಖಿಲೇಶ್ ಯಾದವ್ ಮೊದಲನೇ ದಿವಸದಿಂದ ಪಣ ತೊಟ್ಟು ಕಾದು ನೋಡಿದರು, ಆದರೆ ಯಾವುದೇ ರೀತಿ ಅನುಕೂಲ ಆಗಲಿಲ್ಲ ಅವರಿಗೆ. ನೂಕು ನುಗ್ಗಲಾಗಿ ಜನ ಸಾವಿಗೀಡಾದರೂ ಜನ ಬರೋದು ನಿಲ್ಲಿಸಲಿಲ್ಲ. ರೈಲ್ವೆನಲ್ಲಿ ನೂಕು ನುಗ್ಗಲಾದರೂ ಅದು ಇನ್ನೂ ಇವತ್ತಿಗೂ ಬರ್ತಾ ಇರೋ ಜನರ ಸಂಖ್ಯೆ ಜಾಸ್ತಿನೇ ಆಗ್ತಾ ಇದೆ. ನೋಡಿ, ನಿಮಗೊಂದು ವಿಷಯ ಗೊತ್ತಿರಲಿ, ಇಪ್ಪತ್ತಾರಕ್ಕೆ ಮಹಾಶಿವರಾತ್ರಿ ದಿವಸ ಈ ಮಹಾಕುಂಭದ ಸಮಾರೋಪ ದಿನ. ಅದಾದ ಮೇಲೆ ಐದು, ಆರು, ಏಳು, ಎಂಟನೇ ತಾರೀಕುವರೆಗೂ ಅಲ್ಲಿರುವಂಥ ಅರೇಲ್ ಘಾಟ್ನಲ್ಲಿರುವ ಎಲ್ಲ ಟೆಂಟ್ಗಳು ಕೂಡ ಬುಕ್ ಆಗಿದ್ದಾವೆ. ಅಂದರೆ ಜನ ಇನ್ನೂ ಕೂಡ ಅಲ್ಲಿ ಬರೀಲಿಕ್ಕೆ ಹಾತೊರಿತಾ ಇದ್ದಾರೆ. ಇದು ಭಕ್ತಿ ಪರವಶತೆಯ ಉತ್ತುಂಗ ಅಂತ ನನಗನ್ಸುತ್ತೆ. ತಮಗೇನನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.